Congress ಪಕ್ಷದ ಫಸ್ಟ್ ಲಿಸ್ಟ್ ಕರ್ನಾಟಕ ರಾಜ್ಯದ ಹದಿನೈದು ಲೋಕಸಭಾ ಕ್ಷೇತ್ರಗಳಿಗೆ ಅಧಿಕೃತ ಅಭ್ಯರ್ಥಿಗಳನ್ನು ಘೋಷಿಸಿರುವಂಥ ಫಸ್ಟ್ ಲಿಸ್ಟ್ ಹದಿನೈದು ಹೆಸರುಗಳು. ಬಹುಶಃ ಕೆಲವು ಹೆಸರುಗಳು ಆಶ್ಚರ್ಯ ಆಗಿರುತ್ತೆ ನಿಮಗೆ. ಹೇಗೆ ಈ ಡಿಸಿಷನ್ನ Congress ಅವರು ತಗೊಂಡ್ರು ಅಂತ ಪ್ರಶ್ನೆ ಕೂಡ ನಿಮ್ಮ ಮುಂದೆ ಬರುತ್ತೆ ಸ್ನೇಹಿತರೆ. ಆದರೆ ಎಲ್ಲ ಹೆಸರುಗಳ ಜೊತೆಗೆ ಕೆಲವು ಕಾರಣಗಳನ್ನು ನಾನು ಕೊಡ್ತಾ ಹೋಗ್ತೀನಿ. ಏನು ರೀಸನ್, ಯಾಕೆ ಇವರ ಹೆಸರುಗಳನ್ನು ಫೈನಲ್ ಮಾಡಿದ್ರು ಹೈಕಮಾಂಡ್ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನೂ ತಡ ಯಾಕೆ ಮಾಡ್ತೀರಾ? ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬನ್ನಿ, ಮೊದಲನೇ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರದಿಂದ ಡಿ ಕೆ ಸುರೇಶ್ ಅವರು, ಇದರಲ್ಲಿ ಯಾವ ಅನುಮಾನವೂ ಕೂಡ ಇಲ್ಲ. ಯಾಕಂದರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ Congress ಗೆದ್ದಿದ್ದು ಕೇವಲ ಒಂದೇ ಕ್ಷೇತ್ರದಲ್ಲಿ, ಅದೇ ಡಿ ಕೆ ಸುರೇಶ್ ಅವರ ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ನೇಹಿತರೆ. ಈ ಬಾರಿ ಬೆಂಗಳೂರು ನಾರ್ತ್ಗೆ ಏನಾದರೂ ಬರ್ತಾರಾ ಅನ್ನೋ ಪ್ರಶ್ನೆ ಇತ್ತು, ಆದರೆ ಹಾಗೆ ಆಗಲಿಲ್ಲ. ಅವರು ಬೆಂಗಳೂರು ರೂರಲ್ಲಿಂದಾನೇ ಕಂಟೆಸ್ಟ್ ಮಾಡ್ತಾರೆ ಅನ್ನೋ ಮಾಹಿತಿ ಬಂದಿದ್ದಾವೆ. ಇನ್ನು ಎರಡನೆಯಾಗಿ ನೋಡ್ತಾ ಹೋದರೆ ಮಂಡ್ಯದಿಂದ ಸ್ಟಾರ್ ಚಂದ್ರು ಅಂತ, ವೆಂಕಟರಮಣ ಗೌಡ ಅಂತ ಇವರ ಹೆಸರು. ಇವರು ದೊಡ್ಡ ಬಿಸ್ನೆಸ್ ಮನ್ ಕೂಡ ಹೌದು ಸ್ನೇಹಿತರೆ. ಇವರ ಟಿಕೆಟನ್ನು ಫೈನಲ್ ಮಾಡಿದ್ದಾರೆ. ಯಾಕಂದರೆ ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಪ್ರಮುಖರು, Congress ಶಾಸಕರು ಇವರನ್ನೇ ಮಾಡಬೇಕು ಅಂತ ಹೇಳಿರೋದ್ರಿಂದ ಹಾಗೂ dkshivakumar ಅವರ ಒತ್ತಾಸೆ ಮೇರೆಗೆ ಸ್ಟಾರ್ ಚಂದ್ರು ಅವರಿಗೆ ಮಂಡ್ಯ ಟಿಕೆಟನ್ನು ಫೈನಲ್ ಮಾಡಲಾಗಿದೆ ಅನ್ನಲಾಗ್ತಿದೆ. ಇನ್ನು ತುಮಕೂರಿನಿಂದ ನೋಡೋದಾದರೆ ಎಸ್ ಪಿ ಮುದ್ದೆ ಹನುಮಗೌಡ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಇವರು ಇತ್ತೀಚೆಗಷ್ಟೇ Congress ಗೆ ಸೇರ್ಪಡೆ ಆಗಿದ್ದರು, ಟಿಕೆಟ್ಗಾಗಿಯೇ ಸೇರ್ಪಡೆ ಆಗಿದ್ರು ಅಂತ ಕೆಲವರು ಕೂಡ ಹೇಳ್ತಾ ಇದ್ರು. ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಿದ್ದಾರೆ. ಅದರಲ್ಲೂ ಕೂಡ tumukuru ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಬಹುತೇಕ ಶಾಸಕರ ಒತ್ತಾಸೆ ಮೇರೆಗೆ tumukuru ಲೋಕಸಭಾ ಕ್ಷೇತ್ರದಿಂದ ಎಸ್ ಪಿ ಮುದ್ದೆ ಹನುಮೇಗೌಡ ಇವರಿಗೆ ಟಿಕೆಟನ್ನು ಘೋಷಿಸಲಾಗಿದೆ ಸ್ನೇಹಿತರೆ. mysuru ಲೋಕಸಭಾ ಕ್ಷೇತ್ರದಿಂದ ನೋಡೋದಾದರೆ ಎಂ ಲಕ್ಷ್ಮಣ್, ಕೆಲವರೆಲ್ಲ ಹೇಳ್ತಾ ಇದ್ರು ಡಾಲಿ ಧನಂಜಯ ಅವರಿಗೆ ಕೊಡ್ತಾರೆ ಅಂತ. ಆದರೆ ಇಲ್ಲ ಸ್ನೇಹಿತರೆ, ಎಂ ಲಕ್ಷ್ಮಣ್ ಅವರಿಗೆ ಟಿಕೆಟ್ ಫೈನಲ್ ಆಗಿರೋ ಸುದ್ದಿ ಹೊರಬಂದಿದೆ. ಒಕ್ಕಲಿಗ ಸಮುದಾಯದ ಎಂ ಲಕ್ಷ್ಮಣ್ ಅವರಿಗೆ ಟಿಕೆಟ್ ಕೊಡಿಸುವುದಾಗಿ dkshivakumar ಒತ್ತಾಯದ ಮೇರೆಗೆ mysuru ಲೋಕಸಭಾ ಕ್ಷೇತ್ರದ ಟಿಕೆಟ್ ಎಂ ಲಕ್ಷ್ಮಣ್ ಅವರಿಗೆ ಆಗಿದೆ. ಇನ್ನು chikkaballapura ವನ್ನು ನೋಡ್ತಾ ಹೋದರೆ ರಕ್ಷಾರಾಮಯ್ಯ ಯೂತ್ ಐಕಾನ್ ಅಂತಲೇ ಪ್ರಸಿದ್ಧಿ ಇದ್ದರು. ಎಂ ಆರ್ ಸೀತಾರಾಮ ಅವರ ಪುತ್ರ ಇವರು ಯುವ Congress ಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸಿದ್ರು ಸ್ನೇಹಿತರೆ. Congress ಪಕ್ಷದ ಯೂತ್ ಅಧ್ಯಕ್ಷರಾಗಿ ಕೆಲಸ ಕೂಡ ಮಾಡಿದ್ರು. ಈಗ ಇವರು chikkaballapura ಲೋಕಸಭಾ ಕ್ಷೇತ್ರದ Congress ಅಭ್ಯರ್ಥಿಯಾಗಿ ಅಧಿಕೃತವಾಗಿದೆ. ಇನ್ನು ಮುಂದೆ ನೋಡೋದಾದರೆ ಕೋಲಾರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಕೆ ಎಚ್ ಮುನಿಯಪ್ಪ ಇವರು ತಮ್ಮ ಪುತ್ರನಿಗೆ ಅಥವಾ ಅಳಿಯನಿಗೆ ಟಿಕೆಟ್ ಕೇಳ್ತಾ ಇದ್ರು. ಆದರೆ Congress ಹೈಕಮಾಂಡ್ ಮುನಿಯಪ್ಪನವರೇ ನಿಲ್ಲಬೇಕು ಅಂತ ಡೈರೆಕ್ಷನ್ ಕೊಟ್ಟಿರೋದ್ರಿಂದ ಅವರೇ candidate ಆಗ್ತಾ ಇದ್ದಾರೆ ಅನ್ನುವ ಮಾಹಿತಿ ಕೂಡ ಹೊರಗೆ ಬಂದಿದೆ.
ನೋಡಿ, ಈಗ ಹೇಳ್ತೀನಲ್ಲ, ಇದು ತುಂಬ ಆಶ್ಚರ್ಯ ಅಂತ ಅನಿಸ್ಬೋದು. ಯಾಕಂದರೆ ಬೆಂಗಳೂರು ಸೆಂಟ್ರಲಿಂದ ಎನ್ ಎ ಹ್ಯಾರಿಸ್ ಅವರ ಹೆಸರು ಫೈನಲ್ ಆಗಿದೆ. ಯಾಕೆ ಹ್ಯಾರಿಸ್ ಅವರಿಗೆ? ಇದು ಸಹಜವಾಗಿರೋ ಪ್ರಶ್ನೆ ನಿಮ್ಮನ್ನು ಕಾಡ್ತಾ ಇರ್ಬೋದು ಸ್ನೇಹಿತರೆ. ನಾನು ಅದಕ್ಕೆ ಕಾರಣವನ್ನು ಹೇಳ್ತೀನಿ ಅಂತ ಹೇಳಿದ್ದು. ನೋಡಿ, ಮೊನ್ನೆ ಮೊನ್ನೆ ಅಷ್ಟೇ ಇವರಿಗೆ ಬಿ ಡಿ ಎ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದರು. ಈಗ ಮತ್ತೆ ಲೋಕಸಭಾ ಟಿಕೆಟ್ ಯಾಕೆ ಅಂತ ಕೆಲವರಿಗೆ ಪ್ರಶ್ನೆ ಮೂಡಿದೆ. ಇರೋ ಫ್ಯಾಕ್ಟ್ ಏನಪ್ಪ ಅಂತೇಳಿದ್ರೆ, ಹ್ಯಾರಿಸ್ ಅವರು ತಮ್ಮ ಪುತ್ರ ನಲಪಾಡ್ ಅವರಿಗೆ ಟಿಕೆಟ್ ಕೇಳಿದರು. ಆದರೆ Congress ಹೈಕಮಾಂಡ್ ನಲಪಾಡ್ಗೆ ಟಿಕೆಟ್ ಕೊಡೋಕೆ ನಿರಾಕರಿಸಿತ್ತು. ಒಂದು ವೇಳೆ ನಲಪಾಡ್ಗೆ ಟಿಕೆಟ್ ಕೊಟ್ಟರೆ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಒಂದು ದೊಡ್ಡ ಅಸ್ತ್ರ ಕೊಟ್ಟಂಗೆ ಆಗುತ್ತೆ ಅಂತ ಹೈಕಮಾಂಡ್ ಬೇಕಾದರೆ ನಲಪಾಡ್ ಅವರ ತಂದೆ ಹ್ಯಾರಿಸ್ಗೆ ಟಿಕೆಟ್ ಕೊಡ್ತೀವಿ, ಆದರೆ ನಲಪಾಡ್ಗೆ ಕೊಡಲ್ಲ ಅಂದರು. ಆ ಹಿನ್ನೆಲೆಯಲ್ಲಿ ಹ್ಯಾರಿಸ್ ಅವರೇ ಕಣಕ್ಕೆ ಇಳಿತಾ ಇದ್ದಾರೆ. ಬಿ ಡಿ ಎ ಅಧ್ಯಕ್ಷರು ಕೂಡ ಆಗಿರೋದ್ರಿಂದ ಹ್ಯಾರಿಸ್ ಅವರು ದುಡ್ಡು ಖರ್ಚು ಮಾಡಲಿ ಅಂತ ಅನ್ನೋ ಉದ್ದೇಶ ಕೂಡ ಹೈಕಮಾಂಡ್ ಮುಂದೆ ಇರಬಹುದು. ಹೀಗಾಗಿ ಎನ್ ಎ ಹ್ಯಾರಿಸ್ ಅವರ ಹೆಸರು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರಕ್ಕೆ ಫೈನಲ್ ಆಗಿದೆ. ಇನ್ನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ, ಸೌಮ್ಯ ರೆಡ್ಡಿ, ರಾಮಲಿಂಗಾರೆಡ್ಡಿ ಅವರ ಪುತ್ರಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲವೇ ಮತಗಳ ಅಂತರದಿಂದ ಸೋತಿದ್ರು. ಈಗ ತೇಜಸ್ವಿ ಸೂರ್ಯ ಅವರ ವಿರುದ್ಧ ಯೂತ್ ಫೇಸನ್ನು ಕಣಕ್ಕೆ ಇಳಿಸಬೇಕು ಅಂತೇಳಿ Congress ಹೈಕಮಾಂಡಿಂದ ಆದೇಶ ಬಂದಿರೋದ್ರಿಂದ ಸರಿಯಾಗಿ ಟಕ್ಕರ್ ಕೊಡೋರೇ ಬೇಕು ಅಂತ ಅನ್ನುವ ಕಾರಣಕ್ಕಾಗಿ ಸೌಮ್ಯ ರೆಡ್ಡಿ ಅವರನ್ನು ಕಣಕ್ಕೆ ಇಳಿಸಲಾಗಿದೆ ಅಂತ ಹೇಳಲಾಗ್ತಿದೆ ಸ್ನೇಹಿತರೆ. ಇನ್ನು ಹಾಸನವನ್ನು ನೋಡೋದಾದರೆ ಶ್ರೇಯಸ್ ಪಟೇಲ್. ಹೊಳೆ ನರಸೀಪುರದಲ್ಲಿ ಎಚ್ ಡಿ ರೇವಣ್ಣನವರಿಗೆ ನೀರು ಕುಡಿಸಿದ್ರು. ಕೆಲವೇ ಕೆಲವು ಮತಗಳ ಅಂತರದಿಂದ ಸೋತಿದ್ರು. ಅವರಿಗೆ ಈಗ ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಕನ್ಫರ್ಮ್ ಕೂಡ ಮಾಡಲಾಗಿದೆ. ಮುಂದಿನ ಕ್ಷೇತ್ರ ನೋಡೋದಾದರೆ ಹೈ ವೋಲ್ಟೇಜ್ ಕ್ಷೇತ್ರ ಅಂದರೂ ತಪ್ಪಾಗಲ್ಲ ಸ್ನೇಹಿತರೆ. ಅದೇ ಮಲೆನಾಡು ಕ್ಷೇತ್ರ, Shimoga ಲೋಕಸಭಾ ಕ್ಷೇತ್ರ. ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆ, ದೊಡ್ಡ ಮನೆಯ ಸೊಸೆ, ಶಿವರಾಜ್ ಕುಮಾರ್ ಅವರ ಹೆಂಡತಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಅಧಿಕೃತವಾಗಿ ಟಿಕೆಟ್ ಅನೌನ್ಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಗೀತಾ ಶಿವರಾಜ್ ಕುಮಾರ್ ಅವರು Shimoga ಲೋಕಸಭಾ ಕ್ಷೇತ್ರಕ್ಕೆ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿ ಅವರ ಸೋದರ ಮಧು ಬಂಗಾರಪ್ಪ ಉಸ್ತುವಾರಿ ಸಚಿವರಾಗಿದ್ದಾರೆ. ಮಧು ಬಂಗಾರಪ್ಪನವರು ಈಗ ಕೂಡ ಎಜುಕೇಷನ್ ಮಂತ್ರಿ ಕೂಡ ಆಗಿದ್ದಾರೆ. ಗೀತಾ ಶಿವರಾಜ್ಕುಮಾರ್ ಅವರನ್ನು ಗೆಲ್ಲಿಸಿಕೊಂಡು ಬರುವಂತಹ ಜವಾಬ್ದಾರಿಯನ್ನು ಮಧು ಅವರ ಹೆಗಲಿಗೆ ಹೈಕಮಾಂಡ್ ಹೊರಿಸಲಾಗಿದೆ ಎನ್ನಲಾಗ್ತಿದೆ. ಇನ್ನು ಚಿತ್ರದುರ್ಗವನ್ನು ನೋಡೋದಾದರೆ ಇದು ರಿಸರ್ವ್ ಕಾನ್ಸ್ಟಿಟ್ಯುಯೆನ್ಸಿ. ಬಿ ಎನ್ ಚಂದ್ರಪ್ಪನವರಿಗೆ ಇಲ್ಲಿ Congress ಪಕ್ಷ ಟಿಕೆಟನ್ನು ಫೈನಲ್ ಮಾಡಲಾಗಿದೆ. ಇದರಲ್ಲಿ ಆಶ್ಚರ್ಯ ಅಂತ ಏನೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಚಂದ್ರಪ್ಪನವರು ಈ ಹಿಂದೆ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾಗಿಯೂ ಕಾರ್ಯವನ್ನು ನಿರ್ ನಿರ್ವಹಿಸಿದ್ರು. ಹಾಗಾಗಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಚಂದ್ರಪ್ಪನವರ ಹೆಸರು ಫೈನಲ್ ಮಾಡಲಾಗಿದೆ. ಮುಂದಿನ ಲೋಕಸಭಾ ಕ್ಷೇತ್ರ vijayapura ಲೋಕಸಭಾ ಕ್ಷೇತ್ರ.
ಮಾಜಿ ಶಾಸಕ ರಾಜು ಅಲಗೂರು ಅವರಿಗೆ Congress ಟಿಕೆಟನ್ನು ಅಂತಿಮಗೊಳಿಸಲಾಗಿದೆ. ರಾಜು ಅಲಗೂರು ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸೇರಿದವರು. vijayapura ರಿಸರ್ವ್ ಕಾನ್ಸ್ಟಿಟ್ಯುಯೆನ್ಸಿ, ಹಾಗಾಗಿ ರಾಜು ಅಲಗೂರು ಅವರಿಗೆ ಟಿಕೆಟ್ ಅಂತಿಮಗೊಳಿಸಲಾಗಿದೆ. ಮುಂದಿನ ಕ್ಷೇತ್ರ ಬೀದರನ್ನು ನೋಡೋದಾದರೆ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್. ಈ ಹಿಂದೆ ಇವರು ಶಾಸಕರು ಕೂಡ ಆಗಿದ್ದರು. ಇತ್ತೀಚೆಗೆ ಅವರ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು. ಈಗ ಒನ್ಸ್ ಅಗೇನ್ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರಿಗೆ ಲೋಕಸಭಾ ಟಿಕೆಟನ್ನು ಫೈನಲ್ ಮಾಡಲಾಗಿದೆ. ಇವರು ಸಮರ್ಥ ಅಭ್ಯರ್ಥಿಯೂ ಆಗಿದ್ದಾರೆ. ಅವರಿಗೆ ಆದಂತಹ ಫ್ಯಾನ್ ಬೇಸ್ ಕೂಡ ಇದೆ. ಕಾರ್ಯಕರ್ತರ ಆಸೆ ಅಪೇಕ್ಷೆ ಮೇರೆಗೆ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರಿಗೆ Congress ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಫೈನಲ್ ಮಾಡಲಾಗಿದೆ. ಬೀದರಲ್ಲಿ ಭಗವಂತ್ ಖೂಬಾಗೆ ಟಿಕೆಟ್ ಕೊಟ್ಟಿದ್ರೆ ತುಂಬ ಅಸಮಾಧಾನಗಳು ಹೊಗೆಯಾಡೋ ಚಾನ್ಸಸ್ ಇರೋದ್ರಿಂದ ರಾಜಶೇಖರ್ ಅವರಿಗೆ ಟಿಕೆಟ್ ಕೊಡುವ ಸೂಚನೆ ಹೈಕಮಾಂಡಿಂದ ಬಂದಿದೆ ಎನ್ನಲಾಗಿದೆ ಸ್ನೇಹಿತರೆ. ಮುಂದಿನದು kaluburgi ಲೋಕಸಭಾ ಕ್ಷೇತ್ರ. ಈ ಕ್ಷೇತ್ರ ಬಹಳ ಬಹಳ ಇಂಟ್ರೆಸ್ಟಿಂಗ್. ಯಾಕಂದರೆ ತುಂಬ ಜನಕ್ಕೆ ಪ್ರಶ್ನೆ ಇತ್ತು, ಮಲ್ಲಿಕಾರ್ಜುನ್ ಖರ್ಗೆ ನಿಲ್ತಾರಾ ಅಂತ. ಕೆಲವರು ಹೇಳ್ತಾ ಇದ್ರು ರಾಜ್ಯಸಭೆ ಮೆಂಬರ್ ಆಗಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರಿಗೇನು ಈ ಲೋಕಸಭಾ ಚುನಾವಣೆಯಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ, ಏನು ಮಾಡ್ತಾರೆ ಅನ್ನೋದು ತುಂಬ ಜನರ ಪ್ರಶ್ನೆ ಇತ್ತು. ಆದರೆ ಅವರ ಅಳಿಯ ರಾಧಾಕೃಷ್ಣ ಅವರಿಗೆ kaluburgi ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಫೈನಲ್ ಮಾಡಲಾಗಿದೆ. ಖರ್ಗೆ ಕುಟುಂಬದ ಒತ್ತಾಯದ ಮೇರೆಗೆ ರಾಧಾಕೃಷ್ಣ ಅವರಿಗೆ ಟಿಕೆಟನ್ನು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಕೊನೆಯದಾಗಿ ನೋಡೋದಾದರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ. ಇದು ಕೂಡ ತುಂಬ ಕ್ಯೂರಿಯಾಸಿಟಿ ಇದ್ದಂತಹ ಕ್ಷೇತ್ರಗಳಲ್ಲಿ ಒಂದು. ಯಾಕಂದರೆ ಅಲ್ಲಿ ಶಾಸಕರೆಲ್ಲರೂ ಕೂಡ ಡಾಕ್ಟರ್ ಅಂಶುಮಂತ್ ಗೌಡ ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಪಟ್ಟನ್ನು ಹಿಡಿದು ಕೂತಿದ್ರು ಸ್ನೇಹಿತರೆ. ಇವರು ಇಲ್ಲಿನ ಡಿ ಸಿ ಸಿ ಅಧ್ಯಕ್ಷರು ಕೂಡ ಆಗಿದ್ದರು, ಜೊತೆಗೆ ಜಿಲ್ಲಾ Congress ಅಧ್ಯಕ್ಷರು ಕೂಡ ಹೌದು. ಇವರು ಒಕ್ಕಲಿಗ ಸಮುದಾಯದವರಾಗಿದ್ದರು. ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಸ್ಥಳೀಯ ಶಾಸಕರೆಲ್ಲರ ಒತ್ತಾಯದ ಮೇರೆಗೆ ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಬೇಕು ಅಂತ ಇತ್ತು. ಆದರೆ siddaramaia ನವರಿಗೆ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ ಇತ್ತು. ಅದೇ ಕಾರಣಕ್ಕಾಗಿ ಜಯಪ್ರಕಾಶ್ ಹೆಗ್ಡೆ ಅವರ ಹತ್ರ ಮೊನ್ನೆ ಮೊನ್ನೆ ತಾನೇ ರಿಪೋರ್ಟನ್ನು ತಗೊಂಡ್ರು. ಜಾತಿ ಗಣತಿ ವರದಿಯನ್ನು ಕೂಡ ರಿವೀಲ್ ಮಾಡಿದ್ದಾರೆ. ಈಗಲೂ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಟಿಕೆಟ್ ಸಿಗಬಹುದು ಅನ್ನುವ ನಿರೀಕ್ಷೆಯಲ್ಲಿ ಇದ್ದಾರೆ. ಆದರೆ ಅಂಶುಮಂತ್ ಗೌಡ ಅವರ ಹೆಸರು ಕೂಡ ಜೊತೆಗೆ ತಳಕು ಹಾಕೊಂಡಿದೆ. ಇಬ್ಬರ ಹೆಸರು ಕೂಡ ಹೈಕಮಾಂಡ್ ಮುಂದೆ ಇದೆ. ಇದೊಂದೇ ಕ್ಷೇತ್ರ ಸ್ನೇಹಿತರೆ, ಇಬ್ಬರ ಹೆಸರು ಹೈಕಮಾಂಡ್ ಮುಂದೆ ಇರೋದು. ಯಾರ ಹೆಸರನ್ನು ಫೈನಲ್ ಮಾಡ್ತಾರೆ ಹೈಕಮಾಂಡ್, ಕಾದು ನೋಡಬೇಕು. ನಾನು ಕೊಟ್ಟಿರುವ ಈ ವರದಿಯಲ್ಲಿ ಎಷ್ಟು ಕ್ಷೇತ್ರಗಳನ್ನು Congress ಗೆದ್ದೇ ಗೆಲ್ಲುತ್ತದೆ ಅನ್ನೋದನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.